Hi friends, welcome back to my YouTube channel. Friends, time ಬಂದು ನಾಲ್ಕು ಗಂಟೆ ಆಗಿದೆ. ಇವಾಗ ನಾನು ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಹಾಗೆಯೇ ಏನಪ್ಪ ಅಂತ ಅಂದರೆ, ನಾಲ್ಕು ದಿನದಿಂದ ಒಂಥರ ಮಳೆ, ಒಂಥರ ಸೋನೆ ಥರ ಹಿಡ್ಕೊಂಡಿದೆ. ಆಡುಗಳು ಮೇಯೋದಿಕ್ಕೆ ಬಿಟ್ಟರೆ ಮೇಯೋದಿಲ್ಲ, ಶೀತದಲ್ಲಿ ಜಾಸ್ತಿ ಮೇಯೋದಿಲ್ಲ. ಅದಕ್ಕೆ ಇವಕ್ಕೆ ಸ್ವಲ್ಪ ಹುಲ್ಲನ್ನ ಕಿತ್ಕೊಂಬರೋಣ ಅಂತ ಹೋಗ್ತಾ ಇದ್ದೀನಿ. ಅಡಿ ಕುಡ್ಲು ತಗೊಂಡಿದ್ದೀನಿ, ಮತ್ತು ಒಂದು ಡಬ್ಬು. ಇವಾಗ ಇದನ್ನು ತಗೊಂಡು ಹೋಗ್ತೀನಿ. ನೋಡಿ, ಇಲ್ಲಿ ನಮ್ಮ ಹೊಲದೊಳಗ ಹಸಿ ಇಲ್ಲೇ ಹೋಗೋದು. ಅಲ್ಲಿ ಸ್ವಲ್ಪ ಫೀಡ್ಸಿನ ಕಡ್ಡಿ ಇದೆ, ಹಸುಗೆ ಅಂತ ಹಾಕಿರೋದು. ಅಲ್ಲೇ ಇವಾಗ ಹೋಗಿ ಕಿತ್ಕೊಂಬಿಟ್ಟು ಬರ್ತೀನಿ. ಫ್ರೆಂಡ್ಸ್, ಹಾಗೇನೆ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಲ್ಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಮತ್ತು ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ. ನೋಡಿ, ಈ ಮಳೆಗಾಲದಲ್ಲಿ ನಮ್ಮ ತಂಗಿ ಸಸಿಗಳು ನೋಡೋಕೆ ಎಷ್ಟು ಚೆನ್ನಾಗಿ ಕಾಣಿಸ್ತವೆ, ಫುಲ್ಲು ಹಸ್ರಾಗಿ ಕಾಣಿಸ್ತವೆ. ಹಾಗೆ ಹೊಲದೊಳಗೆ ನಾವು ಅಲಸಂದೆ ಕಾಳು ಹಾಕಿದ್ದೀವಿ. ಇಲ್ಲೆಲ್ಲ ಫುಲ್ಲು ಫುಲ್ಲು ಗ್ರೀನರಿಯಾಗಿ ಕಾಣಿಸುತ್ತೆ. ಸಿದ್ದಿ, ಏನು ಮಾಡ್ತಿದೀಯ ಅಲ್ಲಿ? ಫ್ರೆಂಡ್ಸ್, ಹಾಗೇನೆ ನಮ್ಮ ನಮ್ಮ ಕೊತ್ತಿಮರಿ ನೋಡಿ, ನಮ್ಮ ಸಿದ್ದಿ ಅಲ್ಲಿ ಹೊಲದೊಳಗೆ ಕುಂತೈತೆ, ಕಾಣಿಸ್ತಿಲ್ಲ ವಿಡಿಯೋದಲ್ಲಿ, ಅಲ್ಲೇ ಕುಂತಿದೆ, ಕಾಣಿಸ್ತಾ ಇಲ್ಲ, ಅಷ್ಟು ದೂರದಲ್ಲಿ ಕುಂತಿದ್ದಾಳೆ. ತೋರಿಸ್ತೀನಿ ಒಂದು ನಿಮಿಷ ನಿಮಗೆ. ಸಿದ್ದಿ, ಏನ್ ಮಾಡ್ತಿದೀಯ ಇಲ್ಲಿ? ಆ ಹೊಲದೊಳಗೆ ಕುತ್ಕೊಂಡು ಏನ್ ಮಾಡ್ತಿದೀಯ ನೀನು? ಮನೆ ಹತ್ರ ಮಲಗಿದ್ದೆ ತಾನೆ ನೀನು? ಹಾ, ಮನೆ ಹತ್ರವಾ ನೀನು ಮಲಗಿದ್ದೆ ತಾನೆ? ನೋಡಿ ಇಲ್ಲಿ ಕುಂತಿದ್ದಾಳೆ. ಏನ್ ಮಾಡ್ತಿದ್ಯವ್ವ? ಏನ್ ಬ್ಯಾಟೆ ಆಡ್ತಿದೀಯ? ಬಾ ಲಾ ಸಿದ್ದಿ, ಎಲ್ಲಿ ಓಡ್ತಿದೀಯ? ಹೋಗ್ ಮತ್ತೆ, ಹೋಗ್, ನಾನು ಹುಲ್ ಕಿತ್ಕೊಂಬತ್ತೀನಿ. ಹೋಗ್ ಹೋಗ್ ಹೋಗ್, ಹೋಯ್ತಾರ ಹೋಗ್, ನಾನು ಹುಲ್ ಕುಯ್ಕೊಂಬರಕ್ಕೆ ಹೋಯ್ತೀನಿ.
ಫ್ರೆಂಡ್ಸ್, ಹಾಗೇನೆ ಮಳೆ ಮಳೆ ಬರೋ ರೀತಿ ಆಗಿತ್ತು, ಅದಕ್ಕೇ ಬೇಗ ಬೇಗನೆ ಸ್ವಲ್ಪ ಕುಯ್ಕೊಂಡು ಹೋಗ್ಬಿಟ್ಟು ಹಾಕೋಣ ಅಂತ ಅಂದ್ಬಿಟ್ಟು ಕುಯ್ತಾ ಇದ್ದೆ. ಇವತ್ತು ಆಡು ಜಾಸ್ತಿ ಹೊತ್ತು ಮೇಯಿಸಿರ್ಲಿಲ್ಲ, ಒಂದು ಸ್ವಲ್ಪ ಮಳೆ ಉದುರುತ್ತಾ ಇತ್ತು. ಇನ್ನು ಥಂಡಿ ಶೀತ ಅಂತ ಅಂದ್ಬಿಟ್ಟು ಜಾಸ್ತಿ ಹೊತ್ತು ಮೇಯ್ಸೋಕೆ ಹೋಗಲಿಲ್ಲ. ಮನೆ ಹತ್ರನೇ ಹಾಗೇನೆ ಮನೆ ಹತ್ರನೇ ಸ್ವಲ್ಪ ಏನಾದ್ರು ಮೇವನ್ನ ಹಾಕೋಣ ಅಂತ ಅಂದ್ಬಿಟ್ಟು ಫೀಡ್ಸಿನ ಕಡ್ಡಿದ್ದು ಇದು ಹಸಿಗೆ ಹಾಕಿರೋದು, ಅದನ್ನೇ ಕಿತ್ಕೊಂಬರೋಣ ಅಂತ ಹೇಳ್ಬಿಟ್ಟು ಹೋಗಿದ್ದೆ. ಈಗ ಬೇಗ ಬೇಗ ಎಲ್ಲ ಕಿತ್ಕೊಂಡು ಹೋಗ್ಬಿಟ್ಟು ಅವಕ್ಕೆ ಸ್ವಲ್ಪ ಮೇವನ್ನ ತಿನ್ನಿಸ್ಬಿಟ್ಟು ನೆಕ್ಸ್ಟು ನಾನು ಮುಂದೆ ಏನು ಏನು ಕೆಲಸಗಳು ಮಾಡ್ಕೋಬೇಕು ಅದನ್ನು ಮಾಡ್ಕೊಳ್ತೀನಿ. ಫ್ರೆಂಡ್ಸ್, ಹಾಗೇನೆ ಇವು ಫೀಡ್ಸಿನ ಕಡ್ಡಿ ಒಳಗೆ ನೋಡಿ ಅದು ಫುಲ್ಲು ಹರಡ್ಕೊಂಡಿರುತ್ತಲ್ಲ, ಹಾವುಗಳು ಇರ್ತವೆ, ನೋಡ್ಕೊಂಬಿಟ್ಟು ಕುಯ್ಬೇಕು. ಅದ್ರೊಳಗೆ ಹೋಗಿ ಹಾವು ಮಲ್ಕೊಂಡಿದ್ರೂ ಕಾಣಿಸಲ್ಲ, ನೋಡ್ಬಿಟ್ಟು ಫಸ್ಟು ನೋಡಬೇಕು ಎಲ್ಲಾರು ಹಾವು ಏನಾದ್ರು ಕಾಣಿಸ್ತಿದೆಯಾ ಅಂತ ಅಂದ್ಬಿಟ್ಟು ಆಮೇಲೆ ಎಲ್ಲನೂ ಒಂದು ಕಡೆಯಿಂದ ಕಟ್ ಮಾಡ್ಕೋಬೇಕು. ಫ್ರೆಂಡ್ಸ್, ಹಾಗೇನೆ ಅಲ್ವಾ ಹಳ್ಳಿ ಲೈಫ್ ಅಂತ ಅಂದರೆ, ನಾವು ಹಳ್ಳಿಗೆ ಬಂದರೆ ಹಳ್ಳಿಗೆ ಅಡ್ಜಸ್ಟ್ ಆಗಬೇಕು, ಮತ್ತು ನಾವು ಸಿಟಿಗೆ ಹೋದರೆ ಸಿಟಿಗೆ ಅಡ್ಜಸ್ಟ್ ಆಗಬೇಕು. ನಾನು ನೋಡಿ ಇವಾಗ ಇಷ್ಟು ಕಿತ್ಕೊಂಬಿಟ್ಟು ಬಂದಿದ್ದೀನಿ.
ಫ್ರೆಂಡ್ಸ್, ಹಾಗೇನೆ ಇಷ್ಟು ಕುಯ್ದಿದ್ದೀನಿ ನೋಡ್ಬೋದು.
ಇದನ್ನು ಇವಾಗ ತೊಗೊಂಡೋಗಿ ನಮ್ಮ ಆಡುಗಳಿಗೆ ಮೇಯೋದಿಕ್ಕೆ ಇಕ್ತೀನಿ.
ನಾವು ಕಸ ಎಲ್ಲ ಸಗಣಿ ಎಲ್ಲ ಹಸಿಂದು ಇಲ್ಲೇ ತಗೊಂಬಂದು ಹಾಕೋದು. ಈಗ ಇದು ತಗೊಂಡು ಹೋಗ್ಬಿಟ್ಟು ನಮ್ಮ ಆಡುಗಳಿಗೆ ಇಡ್ತೀನಿ.
ಹಾಗೇನೆ ಆಡುಗಳಿಗೆ ಸ್ವಲ್ಪ ಹಾಕ್ಬಿಟ್ಟು ಎಲ್ಲನೂ ಇಟ್ಟರೆ ಎಲ್ಲ ಕೆಳಗೆಲ್ಲ ಎಳ್ಕೊಂಡು ಎಲ್ಲ ಗಲೀಜು ಮಾಡಾಕ್ಬಿಡ್ತವೆ, ಎಲ್ಲ ತುಂಡಾಗ್ತವೆ. ಅದಕ್ಕೆ ಸ್ವಲ್ಪ ಒಳಗಡೆ ಇಡೋಣ ಅಂತ ಅಂದ್ಬಿಟ್ಟು ಒಳಗೆ ಸ್ವಲ್ಪ ತಗೊಂಡೋಗಿ ಇಡ್ತಾ ಇದ್ದೀನಿ.
ಇದು ನೋಡಿ ಹೆಂಗ್ ತೊಡೆ ಮೇಲೆ ಬಂದು ಕುತ್ಕೋತಾಳೆ ಅಂತವ. ನೀನು ಯಾರೋ ಕೂಗಿದ್ದು? ಇಳಿ ಕೆಳಗೆ ನೀನು. ಗುಮ್ಮ ಹೆಂಗೆ ಕಾಣ್ತಿದ್ದಿ ಗೊತ್ತಾ ವಿಡಿಯೋದಲ್ಲಿ? ಫ್ರೆಂಡ್ಸ್ ನೋಡಿ ತೊಡೆ ಮೇಲೆ ಬಂದು ಕುಂತಿದ್ದಾಳೆ ನೋಡಿ. ಗುಮ್ಮ ಇಳೆವ ನೀನು, ಚಳಿ ಐತೈತೇನು? ಹ್ಞೂ ಇಳಿ ಕೆಳಕ್ಕೆ, ಹೊಡಿತೀನಿ ಹೊಡಿತೀನಿ ಸಿದ್ದಿ ಸಿದ್ದಿ.
ಫ್ರೆಂಡ್ಸ್, ಹಾಗೆಯೇ ಮಳೆನೂ ಬಂದು ಹೋಯ್ತು. ಆಡುಗಳನ್ನೆಲ್ಲ ಈಚೆ ಕಟ್ಟಿದ್ದೆ, ಇವಾಗ ಎಲ್ಲ ಒಳಗಡೆ ಕಟ್ತೀನಿ. ಇಲ್ಲೆಲ್ಲ ಫುಲ್ಲು ತೇವ ಆಗ್ಬಿಟ್ಟೈತೆ, ಎಲ್ಲಿ ಕಾಲಿಟ್ರು ಜಾರೋ ಥರ ಇದಾಗ್ತೈತೆ. ಅದಕ್ಕೆ ಇವಾಗ ಆಡುಗಳನ್ನೆಲ್ಲ ಫಸ್ಟು ಒಳಗೆ ಕಟ್ಬಿಡ್ತೀನಿ. ಆಡುಗಳು ನೆಂದರೆ ಆಡಿಗೆ ತಲೆ ಭಾರ ಆಗುತ್ತಂತೆ, ನೆನೆಬಾರ್ದಂತೆ. ಮಳೆ ಬಂದು ಹೋಗಿದೆ, ಸ್ವಲ್ಪ ಸೋನೆ ಹಂಗೆ ಉದುರುತ್ತಾ ಇತ್ತು. ಅದಕ್ಕೆ ಇವಾಗ ಆಡುಗಳನ್ನೆಲ್ಲ ಫಸ್ಟು ಒಳಕ್ಕೆಲ್ಲ ಸೇರಿಸ್ಬಿಡ್ತೀನಿ. ಫ್ರೆಂಡ್ಸ್, ಹಾಗೆಯೇ ಆಡುಗಳನ್ನೆಲ್ಲ ಒಳಕ್ಕೆ ಇಟ್ಕೊಂಬಿಟ್ಟು ಬಂದೆ. ಇವನು ಸಹ ಒಳಗಡೆ ಗೊಂದ್ಗಳಿಗೆ ಕಟ್ಟಬೇಕು, ಇಲ್ಲಾಂದರೆ ಒಂದೊಂದು ಎಲ್ಲ ತಿವ್ದಾಡಿ ಗುದ್ದಾಡಿ ಇದು ಮಾಡ್ತವೆ. ಅದಕ್ಕೆ ಇವನು ಸ್ವಲ್ಪ ಸಪ್ರೇಟಾಗಿ ಅವವ ಗೊಂದ್ಗಳಿರ್ತವೆ, ಗೊಂದ್ಗಳಿಗೆ ಕಟ್ಟಬೇಕು. ಹಾಗೆಯೇ ಇವಾಗ ಅವು ಗೊಂದ್ಗಳಿಗೆಲ್ಲ ಕಟ್ಟಿ ಆವಾಗಲೇ ನಾನು ಕುಯ್ಕೊಂಬಂದಿರೋಂಥ ಫೀಡ್ಸಿನ ಕಡ್ಡಿ ಇತ್ತಲ್ಲ, ಅದನ್ನು ಸ್ವಲ್ಪ ಇವಾಗ ಅವಕ್ಕೆ ತಿನ್ನೋದಕ್ಕೆ ಹಾಕಿದ್ದೀನಿ.
ಫ್ರೆಂಡ್ಸ್, ಹಾಗೇನೆ ಹಾಲು ಬೇಡವಾ? ಹಾಂ, ಹಾಲು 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 ಬೇಕು ಹಾಲು. ಫ್ರೆಂಡ್ಸ್, ಹಾಗೇನೆ ಟೈಮ್ ಬಂದು ಐದು ಗಂಟೆ ಆಗಿದೆ ಸಂಜೆ. ನಾನು ಆಡುಗಳನ್ನೆಲ್ಲ ಒಳಗೆ ಕಟ್ಟಾಕ್ಬಿಟ್ಟು ಬಂದೆ. ಇವಾಗ ಮಳೆ ಬರ್ತಿದೆ, ಸೋನೆ ಥರ ಬರ್ತಾನೆ ಇದೆ. ಇವಾಗ ಸ್ವಲ್ಪ ಕಾಫಿನ ಕಾಸ್ಕೊಳ್ತೀನಿ. ಬಿಸ್ಕೆಟ್ ಸೌಂಡಿಗೆ ಇವಾಗ ನಮ್ಮ ಸಿದ್ದಿನೂ ಓಡ್ ಬರ್ತಾಳೆ. ಇಲ್ಲೇ ಕುತ್ಕೊಂಡು ಕುಡಿತೀನಿ ಫ್ರೆಂಡ್ಸ್. ಆಚೆ ಸೋನೆ ಬರ್ತಿದೆ, ತುಂಬಾ ಚಳಿ. ಇಂಜೆಕ್ಷನ್ ಹಾಕಿಸ್ಕೊಂಡು ಚಳಿಗೂ ಸಹ ಹೋಗ್ಬಾರ್ದು.
ಹಾಯ್ ಫ್ರೆಂಡ್ಸ್, ಟೈಮ್ ಬಂದು ಸಂಜೆ ಆರೂವರೆ ಆಗಿದೆ. ತುಂಬಾ ಮಳೆ ಬಂದು ನಿಂತ್ಬಿಟ್ಟು ಹೋಯ್ತು. ತುಂಬಾ ಗಾಳಿ ಬೀಸ್ತಾ ಇದೆ. ನೋಡ್ಬೋದು ನಮ್ಮ ಹಳ್ಳಿ ಕಡೆ ವೆದರೇ ಇಷ್ಟು ನೋಡಿ. ಮಳೆ ಬಂದರೆ ಫುಲ್ಲು ಗಾಳಿ ಬೀಸುತ್ತೆ. ಮರ ಗಿಡಗಳಂತೂ ಎಷ್ಟು ಚೆನ್ನಾಗಿ ಬೀಸ್ತಾ ಇದ್ದಾವೆ ಅಂತ ಅಂದರೆ ನೋಡ್ಬೋದು, ವಿಡಿಯೋದಲ್ಲಿ ಕಾಣಿಸ್ತದೆ. ನಮ್ಮ ತೆಂಗಿನ ಸಸಿಗಳೆಲ್ಲ ಫುಲ್ಲು ಗಾಳಿ ಬೀಸ್ತಾ ಇದೆ.
ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ವಾತಾವರಣವಂತೂ ಫುಲ್ಲು ತಂಪಾಗಿದೆ, ಫುಲ್ಲು ಕೋಲ್ಡು ಹೇಳಬೇಕು ಅಂತ ಅಂದರೆ. ಈ ಟೈಮಲ್ಲಿ ಫುಲ್ಲು ಬೆಚ್ಚಗೆ ಇರಬೇಕು. ಫುಲ್ಲು ಮರಗಳೆಲ್ಲ ಫುಲ್ಲು ಗಾಳಿಗೆ ನೋಡಿ, ನಮ್ಮ ಗಸಗಸೆ ಮರನಂತೂ ಫುಲ್ಲು ಬಿದ್ದೇ ಹೋಗೋ ಥರ ಅಳ್ಳಾಡ್ತಾ ಇದೆ ನೋಡಿ. ಎಷ್ಟು ಗಾಳಿ ಬೀಸ್ತಾ ಇದೆ, ತುಂಬಾ ಗಾಳಿ ಬೀಸ್ತಾ ಇದೆ. ಈ ಥರ ಎಲ್ಲ ನೋಡೋದಕ್ಕೆ ನಮ್ಮ ಹಳ್ಳಿ ಕಡೆಯೇ ಸಿಗೋದು ಹೇಳಬೇಕು ಅಂದರೆ ಫ್ರೆಂಡ್ಸ್. ಹಾಗೆಯೇ ನಮ್ಮ ಹಸುಗಳು
ಗಾಳಿ ಗಾಳಿ ಸುತ್ತಲೂ ಫುಲ್ಲು ಗಾಳಿ ನೋಡಿ. ಇಲ್ಲಿ ಮಳೆ ಬಂದು ಹೋಯ್ತಲ್ಲ, ಫುಲ್ಲು ರೊಂಡೆ ಆಗ್ಬಿಟ್ಟಿದೆ. ನಮ್ಮ ಹಸುಗಳು ಎರಡು ಅಲ್ಲೇ ನಿಂತಿದ್ದಾವೆ. ಇಷ್ಟೊತ್ತಿಗೆ ಕೊಟ್ಟಿಗೆ ಒಳಗೆ ಕಟ್ಟಿದ್ರೆ ಫುಲ್ಲು ಗಂಜ ಉಯ್ಕೊಂಡು ಫುಲ್ಲು ಗಲೀಜು ಮಾಡ್ಕೊಂಡ್ಬಿಡ್ತವೆ, ಫುಲ್ಲು ತ್ಯಾವ ಆಗ್ಬಿಡುತ್ತೆ. ಅದಕ್ಕೇನೆ ನಮ್ಮ ಯಜಮಾನ್ರು ಬರೋವರೆಗೂ ಇವ್ರು ಈಚೆನೇ ಇರ್ತಾರೆ, ಮಲ್ಕೊಳ್ಳಲ್ಲ ನೋಡಿ. ಫುಲ್ಲು ಇದಾಗಿದೆ ಕೊಟ್ಟಿಗೆ ಒಳಗೆ, ಫುಲ್ಲು ಎಲ್ಲ ತ್ಯಾವ ಆಗ್ಬಿಡುತ್ತೆ ಇಷ್ಟೊತ್ತಿಗೆ ಕಟ್ಬಿಟ್ರೆ. ನೋಡಿ ಇಲ್ಲಿ ನಿಂತಿದ್ದಾರೆ ಲಕ್ಷ್ಮೀ, ಗೌರಿ ಮಾತಾಡ್ತಾ ಇಲ್ಲ. ಫ್ರೆಂಡ್ಸ್, ಹಂಗೇನೆ ನೈಟ್ ಊಟಕ್ಕೆ ಏನು ಮಾಡೋಣ ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಾ ಇದ್ದೆ. ಅಷ್ಟರೊಳಗೆ ಫುಲ್ಲು ಗಾಳಿ ಬೀಸ್ತಿರೋದು ನೋಡ್ಬಿಟ್ಟು ಈಚೆ ಬಂದೆ. ಫುಲ್ಲು ಎಷ್ಟು ಅಂದರೆ ಇಲ್ಲಿ ನಮ್ಮ ಮನೆ ಹತ್ರ ಇನ್ನೊಂದು ಗಸಗಸೆ ಮರ ಇತ್ತು, ಗಾಳಿಗೆ ಮುರಿದೋಗ್ಬಿಡ್ತದು. ಗಾಳಿಗೆ ಫುಲ್ಲು ಗೆಡ್ಡೆ ಬೆಸಲೆ ಮುರಿದೋಗ್ಬಿಟ್ಟಿತ್ತು ನೋಡಿ. ಇವಾಗಂತೂ ಫುಲ್ಲು ಜೋರಾಯ್ತು ನೋಡಿ, ಗಸಗಸೆ ಮರನೇ ಮುರಿದೋಗೋ ಥರ ಆಗ್ತೈತೆ ನೋಡಿ. ಫ್ರೆಂಡ್ಸ್, ಟೈಮ್ ಬಂದು ಏಳುವರೆ ಆಗಿದೆ. ಇವಾಗ ನಾನು ನೈಟ್ ಅಡುಗೆ ಮಾಡೋದಕ್ಕೆ ರೆಡಿ ಮಾಡ್ತಾ ಇದ್ದೀನಿ. ಇವತ್ತು ಏನು ಮಾಡ್ತಾ ಇದ್ದೀನಿ ಅಂತ ಅಂದರೆ ಕಡಲೆ ದೋಸೆ, ಕಡಲೆಬೇಳೆದು ದೋ ಕಡಲೆಬೇಳೆ ಇರುತ್ತಲ್ಲ ಅದರಲ್ಲಿ ದೋಸೆ ಮಾಡ್ತಾ ಇದ್ದೀನಿ, ಮಸಾಲೆ ದೋಸೆ. ತೋರಿಸ್ತೀನಿ ಇವಾಗ ನೋಡಿ. ಕಡಲೆಬೇಳೆ ಮತ್ತು ಅಕ್ಕಿ ಇದನ್ನು ನೆನೆ ಹಾಕಿದ್ದೀನಿ. ಇದೊಂದು ಹಾಫ್ ಆನ್ ಅವರ್ ನೆಂದುಬಿಟ್ರೆ ಆಯಿತು. ನೆಕ್ಸ್ಟು ನೋಡಿ, ನಾನು ಮಿಕ್ಸಿ ಜಾರ್ಗೆ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಜೀರಿಗೆ, ಕೊತ್ತಂಬರಿ ಸೊಪ್ಪು, ಹಸಿರು ಮೆಣಸಿನ್ಕಾಯಿ, ಉಪ್ಪು ಇಷ್ಟನ್ನು ಹಾಕ್ಕೊಂಡಿದ್ದೀನಿ. ಇಷ್ಟು ಮಸಾಲೆನ ಇವಾಗ ರುಬ್ತೀನಿ. ಕಡಲೆಬೇಳೆ ಮತ್ತು ಅಕ್ಕಿ ಮತ್ತು ಈ ಮಸಾಲೆ ಇದನ್ನು ರುಬ್ಕೊಂಬಿಟ್ಟು ತೊಗೊಂಬಿಟ್ಟು ಬರ್ತೀನಿ ಫ್ರೆಂಡ್ಸ್. ಹಾಗೆಯೇ ಕಡಲೆ ದೋಸೆಗೆ ಮಸಾಲೆನ ರುಬ್ಕೊಂಬಂದಿದ್ದೀನಿ. ಕಡಲೆಬೇಳೆ ಮತ್ತು ಅಕ್ಕಿ ಮತ್ತು ನಾನು ದೋಸೆಗೆ ಹಾಕೊಂಡಿದ್ದ ಮಸಾಲ ಇದೆಲ್ಲನೂ ರುಬ್ಕೊಂಬಿಟ್ಟು ಬಂದಿದ್ದೀನಿ. ಈ ಕಡೆ ತವಾ ಇಟ್ಟಿದ್ದೀನಿ, ತವಾಗೆ ಸ್ವಲ್ಪ ಎಣ್ಣೆ ಹಾಕೋಣ ಫ್ರೆಂಡ್ಸ್. ಹಾಗೆಯೇ ಈ ದೋಸೆ ನನ್ನ ಫೇವ್ರೇಟು ಅಂತಲೇ ಹೇಳ್ಬೋದು. ಆದರೆ ಇದನ್ನು ಜಾಸ್ತಿ ಮಾಡೋದಿಲ್ಲ, ಯಾಕೆ ಅಂದರೆ ನನ್ನ ಹಸ್ಬೆಂಡ್ಗೆ ಜಾಸ್ತಿ ಇಷ್ಟ ಆಗಲ್ಲ, ಅದಕ್ಕೋಸ್ಕರ ಇದನ್ನು ಜಾಸ್ತಿ ಮಾಡೋದಿಲ್ಲ. ನಾನು ಫಸ್ಟು ಒಂದು ಸೌಟ್ ಹಾಕ್ತೀನಿ.
ಕೆಲವರು ಮೇಲ್ಗಡೆ ತಟ್ಟೆನ ಮುಚ್ಚಿಬಿಟ್ಟು ಬೇಯಿಸ್ತಾರೆ, ನಾನು ಹಾಗೆ ಬೇಯಿಸ್ತೀನಿ. ನೋಡಿ, ಸ್ವಲ್ಪ ಅದ್ರ ಮೇಲೆ ಎಣ್ಣೆ ಹಾಕಿದ್ರಾಯ್ತು. ಒಂದು ಸೈಡ್ ಬೆಂದಿದ ತಕ್ಷಣವೇ ಇನ್ನೊಂದು ಸೈಡ್ ಮೊಗ್ಚಾಕ್ಬಿಡುವ ಮೊಗ್ಚಾಕಬೇಕು. ನೋಡಿ, ಒಂದು ಸೈಡ್ ಬೆಂದಿತ್ತು, ನಾನಿವಾಗ ಮಗುಚ್ಬಿಟ್ಟು ಹಾಕಿದ್ದೀನಿ.
ಫ್ರೆಂಡ್ಸ್, ಹಾಗೆಯೇ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ. Thank you friends.